ಮುಳಬಾಗಿಲಿನ ಭೇಟಿ ಬಿಜೆಪಿ ಕಾರ್ಯಕರ್ತರನ್ನ, ಶಿಕ್ಷಕ ಬಂಧುಗಳನ್ನ ಭೇಟಿ ಮಾಡಬೇಕು ಅಂತ ಬಂದಿದ್ದೆ. ಅದೇ ರೀತಿ ರಾಜಕೀಯವಾಗಿ ಸ್ವಲ್ಪ ಚರ್ಚೆನ ಮಾಡ್ತಾ ಇದ್ದೀವಿ ಕೂತ್ಕೊಂಡು.
ಹಾಂ ಸರ್.
ರಾಜ್ಯದ ಸ್ಥಿತಿಗತಿಗಳು, ದೇಶದ ಸ್ಥಿತಿಗತಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 1 ವರ್ಷ 5 ತಿಂಗಳಾಯಿತು. ಮುಳಬಾಗಿಲು ತಾಲೂಕು ಸೇರಿಕೊಂಡು ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ ಸಂಪಾದನೆ ಆಗಿದೆ. ಅಭಿವೃದ್ಧಿಗೆ ಕೆಲಸಕ್ಕೆ ದುಡ್ಡಿಲ್ಲ ಅನ್ನುವ ಚರ್ಚೆಗಳು ಆಡಳಿತ ಪಕ್ಷದ ಶಾಸಕರೇ ಮಾಡ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿದೆ. ಜನಪರ ಕಾರ್ಯಕ್ರಮಗಳು ನಿಂತೋಗಿದೆ, ಗ್ಯಾರಂಟಿಗಳು ಕುಂಟುತ್ತಾ ಸಾಗಿವೆ. ಮೊನ್ನೆ DK Shivakumar ಹೇಳಿದರು, ಗೃಹಲಕ್ಷ್ಮಿ ದುಡ್ಡು ಬಂತ, ಇನ್ನೂ ಬಂದಿಲ್ಲ ಸ್ವಾಮಿ ಅಂದರು. ನಾಳೆನೇ ಹಾಕ್ಸ್ತೀನಿ ಅಂದರು. ನಾಳೆ ಬೆಳಗ್ಗೆ ಆಯಮ್ಮ ಸ್ಟೇಜ್ ಮೇಲೆ ಹೇಳ್ತಾ ಇದ್ದಾರೆ, ಮಹಿಳಾ ಮತ್ತು ಮಕ್ಕಳ ಖಾತೆ ಸಚಿವೆ ಹಾಕ್ಬಿಟ್ಟಿದ್ದೀವಿ ಅಂತ. ಅವ್ರು ಹೇಳಿದ್ ಹಾಕಿಲ್ಲ ಸ್ವಾಮಿ ಅಂದರು. ಎಲೆಕ್ಷನ್ ಮೊದಲು, ಪಾರ್ಲಿಮೆಂಟ್ ಎಲೆಕ್ಷನ್ ಮೊದಲು 2 ತಿಂಗಳದು ಒಂದೇ ಸಲ ದುಡ್ಡು ಹಾಕಿದ್ರು. ಎಲೆಕ್ಷನ್ ಮುಗಿದ ಮೇಲೆ ಅವ್ರ ಕೆಲಸ ಮುಗಿದು ದುಡ್ಡು ಹಾಕಕ್ಕೆ ಹೋಗಿಲ್ಲ. ಎರಡನೇದು, ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಪ್ರೋತ್ಸಾಹಧನ 1 ವರ್ಷದಿಂದ ಬಂದಿಲ್ಲ. ಇಡೀ ರಾಜ್ಯದಲ್ಲಿ 1200 ಕೋಟಿ ಬಾಕಿ ಇದೆ ರೈತರು ಕೊಡೋ ಪ್ರೋತ್ಸಾಹಧನ. ಅದು ಶುರು ಮಾಡಿದ್ದು ಬಿಜೆಪಿ ಸರ್ಕಾರ. ಮೂರನೇದು, ಕೋಲಾರ ಜಿಲ್ಲೆಯಲ್ಲಿ ರೈತರ ಉತ್ಪಾದನೆ ಮಾಡೋ ಹಾಲಿಗೆ 2 ರೂಪಾಯಿ ಕಡಿಮೆ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಹಾಲಿನ ದರ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಕೋಲಾರ ಜಿಲ್ಲೆ ರೈತರಿಗೆ 4 ರೂಪಾಯಿ ಲಾಸ್. ಇದನ್ನು ಕೇಳಿದರೆ ಹಾಲು ಉತ್ಪಾದನೆ ಜಾಸ್ತಿ ಆಗೋಗಿದೆ, ಏನು ಮಾಡಲಿ ನಾವು ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ. ಹಾಲು ಉತ್ಪಾದನೆ ಜಾಸ್ತಿ ಆಗಿ ಡೈರಿ ಇಲ್ಲ, ಒಕ್ಕೂಟ ಲಾಸ್ ಆಗಿರೋದನ್ನು ಯಾವಾಗ ನೋಡ್ತೀವಿ ಅಂದರೆ, ಆ ಒಕ್ಕೂಟದಲ್ಲಿ ಕೆಲಸ ಮಾಡುವವರು, ಆ ಒಕ್ಕೂಟ ನಡೆಸುವವರು ನೋಡಿದಾಗ ಗೊತ್ತಾಗುತ್ತೆ ಇವ್ರು ಲಾಸ್ ಆಗಿದ್ದಾರೆ ಲಾಭ ಆಗಿದ್ದಾರ ಅಂತ. ನಾನು ಪ್ರೆಸ್ಸವ್ರು ಕೇಳ್ತೀನಿ, ನೀವೆಲ್ಲ ಒಕ್ಕೂಟಕ್ಕೆ ಒಂದ್ಸಲ ಹೋಗಿ ಬರ್ಬೇಕು. ಆಡಳಿತ ಮಂಡಳಿಯ ನಿರ್ದೇಶಕರು ಯಾವ ಸ್ಟೈಲಿ ಕೆಲಸ ಮಾಡ್ತಾ ಇದ್ದಾರೆ, ಅಧ್ಯಕ್ಷರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ನೌಕರರು ಯಾವ ರೀತಿ ಇದ್ದಾರೆ, ಅವ್ರಿಗೆಲ್ರಿಗೂ ಇಲ್ಲದೆ ಇರುವ ನೋವು ಲಾಸು ರೈತರಿಗೆ ಯಾಕೆ ಮಾತ್ರ, ಇದರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಮೂರನೇದಾಗಿ ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆ ಮಾಡಿದ್ವಿ, 140 ಕಿಲೋಮೀಟರ್. 8 ದಿನ 7 ದಿನ ಪಾದಯಾತ್ರೆ ಮಾಡಿದ್ವಿ.
ಅಹಿಂದ ಸಮಾವೇಶ ಮಾಡಿದ್ದು ಕೋಲಾರ ಜಿಲ್ಲೆಯಲ್ಲಿ ಸಿದ್ದರಾಮಯ್ಯ ಅಹಿಂದ ಸಮಾವೇಶ ಮಾಡಿದ್ದು. ರಾಜಕೀಯವಾಗಿ ಕೆಳಗೆ ಬಿದ್ದೋಗಿದ್ದ ಸಿದ್ದರಾಮಯ್ಯನವರಿಗೆ ಪುನರ್ಜನ್ಮ ಕೊಟ್ಟಿದ್ದು ಕೋಲಾರ ಜಿಲ್ಲೆಯ ಅಹಿಂದ ಸಮಾವೇಶ. ಅಹಿಂದ ಅಂದ್ರೇನು? ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಅಂತ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಎರಡು ಬಾರಿ ಆದ ತಕ್ಷಣ ದಲಿತರನ್ನು ಮರೆತು ಬಿಟ್ರು. ಒಂದು ಮರೆತರೆ ಪರವಾಗಿರ್ಲಿಲ್ಲ, ದಲಿತರಿಗೆ ಮೋಸ ಮಾಡಕ್ಕೆ ಶುರು ಮಾಡಿದ್ರು. ಆ ದಲಿತರಿಗೆ ನೀಡಿ ಮೀಸಲಾಗಿಟ್ಟಂತ ವಾಲ್ಮೀಕಿ ನಿಗಮದ 187 ಕೋಟಿ ರೂಪಾಯಿ ದುಡ್ಡು ಏಕಾಏಕಿ ಯಾವ ರೀತಿ ದೇವಸ್ಥಾನಗಳ ಹುಂಡಿ ಕಳ್ತನ ಮಾಡ್ತಾರಲ್ಲ ಕಳ್ಳರು, ಆ ರೀತಿ ಸರ್ಕಾರಕ್ಕೆ ಸಂಬಂಧಿಸಿದ ಮಂತ್ರಿಗಳು, ಅಧಿಕಾರಿಗಳು ಕಳ್ಳರ ತರ ಕಳ್ತನ ಮಾಡಿದ್ರೆ ಇದಕ್ಕೆ ಏನನ್ಬೇಕು ಅಲ್ವಾ? ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಫಲಾನುಭವಿಗಳಿಗೆ ವಿತರಣೆ ಮಾಡಿ ಅದ್ರ ಲಂಚ ಹೊಡೆದಿದ್ರೆ ಇದು ಭ್ರಷ್ಟಾಚಾರ ಅಂತಾರೆ. ಆದ್ರೆ ಫಲಾನುಭವಿಗಳ ಆಯ್ಕೆನೇ ಮಾಡಿದಿರ, ಯಾವ ಫಲಾನುಭವ ಅಕೌಂಟ್ಗೂ ದುಡ್ಡು ಹೋಗಿದ್ದೀರ, ಏಕಾಏಕಿ ನೀವು ಉಂಡಿನೇ ಎತ್ಕೊಂಡು ಹೋಗ್ಬಿಟ್ಟು ಬ್ಯಾಂಕಲ್ಲಿರೋ 187 ಕೋಟಿ ಡ್ರಾ ಮಾಡಿ ತಿಂದಾಕಿದ್ರೆ ಇದನ್ನ ಕಳ್ಳರನ್ಬೇಕಾ, ಸುಳ್ಳರನ್ಬೇಕಾ, ಮೋಸಗಾರ ಅನ್ಬೇಕಾ, ಹಗಲ್ದೊರಡ ಅನ್ಬೇಕಾ? ಇದ್ರ ಬಗ್ಗೆ ಮಾತಾಡಕ್ ಹೋದ್ರೆ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಅವರಿಗೆ ದಪ್ಪ ಚರ್ಮ ಬಂದ್ಬಿಟ್ಟಿದೆ. ನಮ್ಗೆ ಸಂಬಂಧ ಇಲ್ಲ ನಮ್ಮ ಮಟ್ಟದಲ್ಲಿ ಮಾತಾಡ್ತಾರೆ. ನೇರವಾಗಿ ಒಪ್ಕೊಂಡಿದೆ ಸಿದ್ದರಾಮಯ್ಯವರು, 187 ಕೋಟಿ ಅಲ್ಲ ಇದು, 89 ಕೋಟಿ ಮಾತ್ರ ಹಗರಣ ಆಗಿದೆ. ಇದು ನ್ಯಾಷನಲ್ ಇಶ್ಯೂ. ಅನ್ಬೇಕಾ, ಮೋಸಗಾರ ಅನ್ಬೇಕಾ, ಹಗಲ್ದೊರಡ ಅನ್ಬೇಕಾ? ಇದ್ರ ಬಗ್ಗೆ ಮಾತಾಡಕ್ ಹೋದ್ರೆ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಅವರಿಗೆ ದಪ್ಪ ಚರ್ಮ ಬಂದ್ಬಿಟ್ಟಿದೆ. ನಮ್ಗೆ ಸಂಬಂಧ ಇಲ್ಲ ನಮ್ಮ ಮಟ್ಟದಲ್ಲಿ ಮಾತಾಡ್ತಾರೆ. ನೇರವಾಗಿ ಒಪ್ಕೊಂಡಿದೆ ಸಿದ್ದರಾಮಯ್ಯವರು, 187 ಕೋಟಿ ಅಲ್ಲ ಇದು, 89 ಕೋಟಿ ಮಾತ್ರ ಹಗರಣ ಇದೆ. ಪಾರ್ಲಿಮೆಂಟಲ್ಲಿ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಚರ್ಚೆ ಮಾಡ್ತಾರೆ ಇದನ್ನ. ದಲಿತರ ಬಗ್ಗೆ ಇಷ್ಟು ಕಾಳಜಿ ವಹಿಸುವ ಕೇಂದ್ರದ ನಾಯಕ ರಾಹುಲ್ ಗಾಂಧಿ ಆದಿಯಾಗಿ ಕರ್ನಾಟಕಕ್ಕೆ ಹೋಗಿ ನೋಡ್ಕೊಂಡ್ ಬರಬೇಕು, ದಲಿತರ ದುಡ್ಡು ಏನಾಗಿದೆ. 25,600 ಕೋಟಿ ರೂಪಾಯಿ SC ST TSP ದುಡ್ಡನ್ನು ಗ್ಯಾರಂಟಿಗೆ ಬಳಸಿದ್ದಾರೆ. ಇದೇ ಸಿದ್ದರಾಮಯ್ಯ ಆಕ್ಟ್ ತಂದರು 2014ರಲ್ಲಿ, ಆ SC ST ದುಡ್ಡನ್ನು ಬೇರೆ ಬಳಸಬಾರ್ದು ಅಂತೇಳಿ. ಅದನ್ನೇ ಸೆಕ್ಷನ್ 7D ಅನ್ನು ತಿದ್ದುಪಡಿ ಮಾಡಿ 25,000 ಕೋಟಿ ಡೈವರ್ಟ್ ಮಾಡಿದ್ದಾರೆ. ಅಂದರೆ ದಲಿತರ ಉದ್ಧಾರಕನ, ದಲಿತರ ದ್ರೋಹಿನ ಅನ್ನೋದ್ರ ಬಗ್ಗೆ ಇವತ್ತು ಸರ್ಕಾರ ಜನರು ಯೋಚನೆ ಮಾಡಬೇಕು ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳಕ್ಕೆ ಹೋಗಲ್ಲ. ಯಾಕೆ ಅಂದರೆ ಸಿದ್ದರಾಮಯ್ಯವರು ಬಹಳ ಬಂಡ ರಾಜಕಾರಣಿ ಅಂತ ಗೊತ್ತಿದೆ ನಮಗೆ, ದುರಹಂಕಾರದ ರಾಜಕಾರಣಿಯೂ ಸಹ.
ಪ್ರೆಸ್ ಅವರಿಗೆ ದಬಾಯಿಸ್ತಾರೆ, ಏ ನಿನಗೇನು ಗೊತ್ತು, ಏ ನೀನು BJP ಕಳಿಸಿದ್ರಾ, ಇವೆಲ್ಲ ಮಾತಾಡಿ ಶುರು ಮಾಡಿದ್ದಾರೆ. ಅಂದರೆ ತಾನೊಬ್ಬನೇ ಬಹಳ ಬಹಳ ಸಚ್ಚಾರಿತ್ರ, ಬೇರೆಯವರೆಲ್ಲ ಭ್ರಷ್ಟರು ಅನ್ನೋ ಭಾವನೆ ತಲೆ ತುಂಬಿದೆ. ನಾನು MLA ಇದ್ದಾಗ ಒಂದು ಚರ್ಚೆ ಆಯಿತು. ಸಿದ್ದರಾಮಯ್ಯನವರು ಕೈಗೆ ಹೂಬ್ಲೆಟ್ ವಾಚ್ ಕಟ್ಕೊಂಡ್ ಬಂದಿದ್ರು, 80 ಲಕ್ಷ ವಾಚ್. ಅವತ್ತು 45 ಜನ BJP MLA ಇದ್ದು ನಾವು ಅವತ್ತು. KJP 4 ಜನ ಇದ್ರು, ನಾವು 40 ಜನ ಇದ್ವಿ. 40 ಜನ ಧರಣಿ ಮಾಡಿ ಗಲಾಟೆ ಮಾಡಿ ಕೊನೆಗೆ ಸಿದ್ದರಾಮಯ್ಯ ವಾಚನ್ನ ಸಭಾಪತಿ ಕೊಟ್ಬಿಟ್ರು, ಇಟ್ಕೊಳ್ಳಿ ಸ್ವಾಮಿ ನನಗೆ ಬೇಡ ವಾಚು ಅಂತ. ಆವತ್ತಿಂದ ಶುರುವಾಯಿತು ಸಿದ್ದರಾಮಯ್ಯನವರ ಮಜಾವಾದಿ ಧೋರಣೆ. ಸಮಾಜವಾದಿ ಮುಖವಾಡ ಕಳಿಸಿ ಮಜಾವಾದಿಯಾಗಿ ಪರಿವರ್ತನೆ ಆಗಿದ್ದಾರೆ. ಇನ್ನು ಮೂಡ ಹಗರಣ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಆದ್ದರಿಂದ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜನಹಿತವನ್ನು ಮರೆತಿದೆ. ಎಲ್ಲ ವರ್ಗದವ್ರಿಗೂ ಮೋಸ ಮಾಡೋಕ್ಕೆ ಶುರು ಮಾಡಿದೆ. ರೈತರಿಗೆ ಅನ್ಯಾಯ, ಉದ್ಯೋಗ ಸೃಷ್ಟಿ ಇಲ್ಲ, ಮಹಿಳೆಯರಿಗೆ ಅನ್ಯಾಯ ಮಾಡಿದೆ, ಮಹಿಳೆಯರಿಗೆ ಚಾಕ್ಲೇಟ್ ಕೊಟ್ಬಿಟ್ಟಿದೆ, ಬಸ್ ಫ್ರೀ ಎಲ್ಲಾದರೂ ಹೋಗ್ಬೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಹೆಣ್ಮಕ್ಳು ಕರೆಯೋ ಹಾಲಿಗೆ 2 ರೂಪಾಯಿ ಕಡಿಮೆ ಮಾಡಿ 4 ರೂಪಾಯಿ ನಾವು ಮೋಸ ಮಾಡ್ತೀರಿ ಅಂದರೆ ಅವ್ರ ದುಡ್ಡು ಅವ್ರಿಗೆ ಕೊಟ್ಟಂಗೆ ಆಯ್ತು, ನೀವು ಕೊಟ್ಟ ಲಾಭ ಏನು?
ಕೇರಳದಲ್ಲಿ 3 ಮನೆ ಕಟ್ಸ್ಕೊಟ್ಟಿದ್ದಾರೆ.
ಆಮೇಲೆ ಸರ್ಕಾರ ಬಂದ ಮೇಲೆ ಈ ಮದ್ಯ ಸಾರಾಯಿ ಮದ್ಯ ಬ್ರ್ಯಾಂಡ್ಗಳು 4 ಬಾರಿ ಜಾಸ್ತಿ ಆಗಿದೆ. ಅದು ಡೆಲ್ಲಿಂದ ಕೊಡಬೇಕು. ನೀವು ಕೊಡೋ 2,000 ರೂಪಾಯಿಗೆ ಇನ್ನು ಅವರಿಗೆ ಕೈಯಿಂದ 2,000 ಸೇರಿಸಿ 4,000 ತಿಂಗಳಿಗೆ ಖರ್ಚು ಮಾಡಬೇಕು. ಇದೆಲ್ಲ ಅಭಿವೃದ್ಧಿ ಅಂದರೆ. ಈ ರಾಜ್ಯದಲ್ಲಿ ದೇಶದಲ್ಲಿ ಬಡತನ ನಿರ್ಮೂಲನೆ ಮಾಡೋಕ್ಕೆ ಇಂಡೆಕ್ಸಸ್ ಇದೆ, ಯಾವ ರೀತಿ ಅವರ ಜೀವನ ಮಟ್ಟ ಜಾಸ್ತಿ ಆಗಿದೆ, ಅಳತೆಗೋಲು ಎನ್ನುವುದ್ರ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗಿದೆ ಸಿದ್ದರಾಮಯ್ಯನ ಸರ್ಕಾರಕ್ಕೆ. ನಾನು ಬಹಳ ಬೇಜಾರಾಗಿ ಒಂದು ಮಾತು ಹೇಳ್ತೀನಿ, ಅಧಿಕಾರ ನಡೆಸುವವರಿಗೆ ಸಂಯಮ ಬಹಳ ಜಾಸ್ತಿ ಇರಬೇಕು, ಸಮಾಧಾನ ಜಾಸ್ತಿ ಇರಬೇಕು. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇಲ್ಲ ಮಂತ್ರಿಗಳಿಗೆ ದುರಹಂಕಾರ ಜಾಸ್ತಿ, ಅಹಂಭಾವ ಜಾಸ್ತಿ. ಅವರೇ ಮೇಲೆ ಬೀಳೋ ಪ್ರವೃತ್ತಿ ಬೆಳೆಸ್ಕೊಂಡ್ಬಿಟ್ಟಾರೆ ಮಂತ್ರಿಗಳ ಆಸೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅನ್ನೋದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಚಿವರು, ವೈದ್ಯಕೀಯ ಸಚಿವರು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾತ್ರೆ ಸಿಗುವಾಗ ಉಚಿತವಾಗಿ ಜನೌಷಧಿ ಏನಕ್ಕೆ ಅಂತ.
ಜನೌಷಧಿ ಕೇಂದ್ರಗಳು ಪ್ರಾರಂಭ ಆಗಿದೆ ಏನಕ್ಕೆ?
ಉಚಿತವಾಗಿ ನೀವು ಔಷಧಿ ಕೊಡಿ, ನಮ್ಗೆ ಅಭ್ಯಂತರ ಇಲ್ಲ. ನಿಮ್ಮಲ್ಲಿ ಸಿಗದೇ ಇರುವ ಔಷಧಿಗಳು ಎಲ್ಲ ಉಚಿತ ಕೊಡ್ತೀರಿ ನೀವು, ಸ್ಟಂಟ್ ಹಾಕ್ತೀರಿ. ಹಾರ್ಟ್ ಪ್ರಾಬ್ಲಮ್ ಬಂದವ್ರಿಗೆ, ಆಂಜಿಯೋಪ್ಲಾಸ್ಟಿ ಮಾಡಿದವ್ರಿಗೆ ಸ್ಟಂಟನ್ನು ನೀವು ಮಾರ್ತಾ ಇದ್ದೀರಿ. 1.5 ಲಕ್ಷ 2 ಲಕ್ಷ ಮಾರ್ತಾ ಇದ್ದ ಸ್ಟಂಟನ್ನು ಇವತ್ತು 35,000 ಸಿಗ್ತಾ ಇದೆ ಅಲ್ವಾ? ಇವಾಗ ನೀ ರಿಪ್ಲೇಸ್ಮೆಂಟ್ ಇದೆ, ಬೇರೆ ಬೇರೆ ರಿಪ್ಲೇಸ್ಮೆಂಟ್ಸ್ ಎಲ್ಲ ಇದೆ. ಇವೆಲ್ಲವನ್ನು ಯಾವ್ಯಾವುದನ್ನು ಫ್ರೀಯಾಗಿ ಕೊಡೋಕ್ಕಾಗಲ್ವೋ ಅವೆಲ್ಲವನ್ನ ಕೊಡೋಕ್ಕೆ ಜನೌಷಧಿ ಮುಖಾಂತರ ಪ್ರಾರಂಭ ಮಾಡೋ ತಪ್ಪೇನಿದೆ? ಅದೇ ನೀವು ಏನು ಮಾಡಬೇಕು ಡಾಕ್ಟ್ರು, ಯಾರು ಮಂತ್ರಿಗಳು, ಯಾರ್ಯಾರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚೀಟಿ ಬರ್ಕೊಟ್ಟು ಈ ಮೆಡಿಕಲ್ ಶಾಪ್ ಕಳಿಸ್ತಾರಲ್ಲ, ಅದನ್ನು ಕಡಿವಾಣ ಹಾಕಿ ಸ್ವಾಮಿ. ಒಂದನೇದು, ನಿಮ್ಮ ಡ್ರಗ್ ಲಾಜಿಸ್ಟಿಕ್ ಸೊಸೈಟಿ ಇಲ್ವಾ? ಅದರಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಇದೆ. ಮೊನ್ನೆ ನೀವೇ ಹೋಗಿದ್ದೀರಿ ವಿಕ್ಟೋರಿಯಾ ಆಸ್ಪತ್ರೆಗೆ, ಅಲ್ಲಿ ಲೋಕಾಯುಕ್ತ ಹೋದಾಗ ಲೋಕಾಯುಕ್ತರು ಭೇಟಿ ಕೊಟ್ಟಾಗ ಹೇಳಿದ್ದಾರೆ ಎಲ್ಲ ಔಟ್ಡೇಟೆಡ್ ಡ್ರಗ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಕ್ರಮ ವಹಿಸಿ ಅಂದರೆ ಮೋದಿ ಮೇಲೆ ವಿರೋಧ ಮಾಡಿ, ಮೋದಿನ ದ್ವೇಷ ಮಾಡಿ ಅವರು ಪ್ರಾರಂಭ ಮಾಡಿರುವಂಥ ಜನೌಷಧಿ ಕೇಂದ್ರಗಳ ಬಗ್ಗೆ ನಿಮ್ಗೆ ಯಾಕೆ ಕಂಗಣ್ಣು? ಯಾಕೆಂದರೆ ಮೋದಿಯವರು ಕಿಸಾನ್ ಸಮ್ಮಾನ್ ಸ್ಕೀಮು 10,000 ಕೊಡ್ತಾ ಇದ್ರು, 6,000 ಕೊಡ್ತಾ ಇದ್ರು. ನಾವು 4,000 ಹಾಕಿ ನಮ್ಮ ಸರ್ಕಾರ 10,000 ಕೊಡ್ತಾ ಇದ್ರು. ನೀವು ಸರ್ಕಾರ ಬಂದ ತಕ್ಷಣ 4,000 ನಿಲ್ಲಿಸಿದ್ದು ಯಾಕೆ? ಏನು ನಿಮ್ಮ ಧೋರಣೆ ರೈತರ ಬಗ್ಗೆ? ಅಂದರೆ ಮೋದಿ ಏನು ಹೇಳ್ತಾರೆ ಅದು ಮಾಡಬಾರ್ದು, ಇದೇನ ಧೋರಣೆ ನಿಮ್ಮದು? ನಿಮ್ಮ ದುರಹಂಕಾರಕ್ಕೆ, ನಿಮ್ಮ ದ್ರಾಷ್ಟ್ರಕ್ಕೆ, ನಿಮ್ಮ ಅಹಂಕಾರಕ್ಕೆ ಕರ್ನಾಟಕ ರಾಜ್ಯ ಬಲಿಯಾಗ್ತಾ ಇದೆ, ಬಲಿಯಾಗ್ತಾ ಇದೆ. ಸೊ ನಿಮ್ಗೆ ಓಟ್ ಹಾಕಿದ್ದಕ್ಕೋಸ್ಕರ ಜನರು ಶಾಪ ಆಗ್ತಾ ಇದೆ ನಿಮ್ಮನ್ನು. ಯಾಕೆಂದರೆ ಕೇಂದ್ರ ಸರ್ಕಾರದ ಬರೋ ಸ್ಕೀಮ್ ಬರ್ತಾ ಇಲ್ಲ. ಯಾಕೆ ಹೇಳಿ? ನಿಮ್ಮ ದುರಹಂಕಾರ, ನಿಮ್ಮ ವರ್ತನೆ ಸರಿ ಇಲ್ಲ. ಬುದ್ಧಿವಂತ ರಾಜಕಾರಣ ಏನು ಮಾಡ್ತಾರೆ ಅಂದರೆ, ಕಿಶನ್ ಯಾರೋ ರೇವಂತ್ ರೆಡ್ಡಿ ಅಂತ ತೆಲಂಗಾಣ CM ನೋಡಿ ಕಲಿಬೇಕು. ಅವರು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಕೊಡಬೇಕಾದ ಗೌರವ ಕೊಡ್ತಾರೆ ಅವರು, ಕೇಂದ್ರ ಸರ್ಕಾರ ಕೊಡೋ ಗೌರವ ಕೊಡ್ತಾರೆ. ಹಾಗಾಗಿ ಸಮನ್ವಯ ಸಂಬಂಧ ಚೆನ್ನಾಗಿದೆ, ದುಡ್ಡು ಸ್ಕೀಮ್ಸ್ ಚೆನ್ನಾಗಿ ಬರ್ತವೆ.
ಸರ್, ಜೊತೆಗೆ ಇತ್ತೀಚೆಗೆ ಒಂದು ಪಾದಯಾತ್ರೆ ಮಾಡಿದ್ರೆ ರಾಜ್ಯ ಸರ್ಕಾರದ ವಿರುದ್ಧವಾಗಿ, ಅದು ಸರ್ಕಾರದ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ ಸರ್ ಈಗಾಗಲೇ?
ನೀವೇ ನಿಮ್ಮ ಮಾಧ್ಯಮಗಳಲ್ಲೇ ನೋಡಿದ್ದೇನೆ, ಪಾದಯಾತ್ರೆ ಶುರು ಮಾಡಿದಾಗಿನಿಂದ ಮುಖ್ಯಮಂತ್ರಿಯವರ ಮುಖ ನೋಡಿ, ಮೊದಲಿನ ಸಿದ್ದರಾಮಯ್ಯನವರ ಬೇರೆ ಸಿದ್ದರಾಮಯ್ಯನವರ ನಿಮಗೆ ಗೊತ್ತಾಗುತ್ತೆ. ಸಿದ್ದರಾಮಯ್ಯನವರ ಮುಖ ಭಾರಿ ಡಲ್ ಆಗಿದೆ, ಗಾಬರಿ ಪಟ್ಟವರೇ, ಆತಂಕಗೊಳಪಟ್ಟವರೇ, ಮುಂದೆ ಏನಾಗುತ್ತೋ ಅನ್ನುವ ಭಯದಲ್ಲಿ ಬದುಕ್ತಾ ಇದ್ದಾರೆ.
ಜೊತೆಗೆ
ಪಾದಯಾತ್ರೆ ಎಫೆಕ್ಟ್ ಅಷ್ಟಾಗಿದೆ.
ಬಾಂಗ್ಲಾದೇಶದ ಹಿಂದೂಗಳ ಕಗ್ಗೊಲೆ ವಿಶ್ವಸಂಸ್ಥೆಯಲ್ಲಿ ಇವಾಗ ಪ್ರತಿಭಟನೆಗಳು ಆಗ್ತಿದೆ ಭಾರತದಲ್ಲಿ. ಇದರ ಬಗ್ಗೆ ತಾವು?
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮಾರಣ ಹೋಮ
MLC
ಅತ್ಯಂತ ಖಂಡನೀಯ,
YA Narayanaswamy
ಅತ್ಯಂತ ಹೇಯ ಕೃತ್ಯ.
ಹೆಸರು ಕೊಟ್ಟಿಲ್ಲ.
చెప్పు.
ನನಗೆ ನಾವೆಲ್ಲರೂ ಸೇರಿ ಬಾಂಗ್ಲಾದೇಶದ ಹಿಂದೂಗಳ ಪರ ನಿಲ್ಲಬೇಕು.
చెప్పు.
ಇಡೀ ಭಾರತ ದೇಶ ಏಕೈಕ ಅತಿ ದೊಡ್ಡ ಹಿಂದೂ ರಾಷ್ಟ್ರ ವಿಶ್ವದಲ್ಲಿ.
చూపి. సింగల్ పాండి నీకు అది.
ಹಿಂದೂಗಳನ್ನು ಸಂರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮ ಮೇಲೂ ಇದೆ. ಆದರೆ ದುರಂತ ಏನು ಅಂದರೆ, ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ಗಾಜಾ ಪಟ್ಟಿ ಮೇಲೆ ಪ್ಯಾಲೆಸ್ಟೈನ್ ಅವರು ಯುದ್ಧ ಮಾಡಿದಾಗ ಅವ್ರ ಪರ ಸ್ಟೇಟ್ಮೆಂಟ್ ಕೊಟ್ಟರು, ಅವ್ರ ಪರ ಪ್ರತಿಭಟನೆಗೆ ಸಾಥ್ ಕೊಟ್ಟರು, ಮತ್ತೆ ಅವ್ರ ಪರವಾಗಿ ನಿಂತರು.
2 4 2 4. అందులోకి మాట్లాడు.
ಆದರೆ ಇದೇ ರಾಹುಲ್ ಗಾಂಧಿಯವರು, ಕಾಂಗ್ರೆಸ್ ಪಾರ್ಟಿ ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ಆದ ಈ ದಾಳಿ ಮತ್ತು ದಂಗೆ ಎಂದು ಖಂಡಿಸುವಂತ ಮಾತು ಮಾತಾಡಲಿಲ್ಲ. ಯಾಕೆ? ಅದಕ್ಕೋಸ್ಕರನೇ ಅನುರಾಗ್ ಠಾಕೂರ್ ಹೇಳಿದ್ದು, ನಿಮ್ಮ ಜಾತಕ ಏನು ಅಂತೇಳಿ. ನೀವು ಯಾರು ಅಂತ ಕೇಳಿದ ಅದಕ್ಕೋಸ್ಕರ ಹೇಳಿದ್ದು ಪಾರ್ಲಿಮೆಂಟಲ್ಲಿ. ಬರೀ ವೋಟ್ ಬ್ಯಾಂಕ್ ರಾಜಕಾರಣ ಮುಖ್ಯನಾ? ಇದೇ ರೀತಿ ಮುಂದುವರೆದ್ರೆ ಭಾರತ ದೇಶದ ಗತಿಯನ್ನು. ಹಾಗಾಗಿ ನಾವೆಲ್ಲರೂ ಆಡಳಿತ ಪಕ್ಷ ವಿರೋಧ ಪಕ್ಷಕ್ಕೆ ಗೌರವ ಇದ್ದರೆ, ಈ ದೇಶದ ಬಗ್ಗೆ ಕಾಳಜಿ ಇದ್ದರೆ, ಇಂಥ ಘಟನೆಗಳು ನಮ್ಮ ದೇಶದಲ್ಲಾಗಲಿ ಇನ್ನೊಂದು ದೇಶದಲ್ಲಿ ನಡೀದಂಗೆ ನೋಡ್ಕೋಬೇಕಾದ್ರೆ ಆಡಳಿತ ಪಕ್ಷದ ಕೈ ಜೋಡಿಸ್ಬೇಕು, ಒಟ್ಟಾಗಿ ನಿಲ್ಲಬೇಕು. ಆ ದೇಶದ ಹಿಂದೂಗಳ ರಕ್ಷಣೆ ಮಾಡೋಕ್ಕೆ ನಾವೆಲ್ಲ ಕ್ರಮ ಕೈಗೊಳ್ಳಬೇಕು.
ಸರ್, ಇಲ್ಲಿನ ಸ್ಥಳೀಯ ನಿಮ್ಮ ಮೈತ್ರಿ ಪಕ್ಷದ ಶಾಸಕರು ಸರ್ಕಾರದಿಂದ ಸರಿಯಾಗಿ ಅನುದಾನ ಕೊಡ್ತಿಲ್ಲ, ತಾರತಮ್ಯ ತೋರ್ತಿದ್ದಾರೆ ಅಂತ ಅಭಿವೃದ್ಧಿ.
ಸರ್ಕಾರದಿಂದ ಯಾವಾಗಲೂ ಕಾಂಗ್ರೆಸ್ ಸರ್ಕಾರದಿಂದ JDS ಮತ್ತು BJP ಶಾಸಕರಿಗೆ ಅನುದಾನ ಕೊಡ್ತಾ ಇಲ್ಲ. ನಾನು MLA ಆಗಿದ್ದಾಗ ಹೆಬ್ಬಾಳದಲ್ಲಿ ಇದೇ ಸಿದ್ದರಾಮಯ್ಯ CM ಆಗಿದ್ರು, ನನಗೂ ಗ್ರ್ಯಾಂಟ್ ಕೊಡಲಿಲ್ಲ. ನನಗೆ ಒಂದು ಅರ್ಥ ಆಗಿಲ್ಲ. ನಾನು ರಾಜಕೀಯ 40 ವರ್ಷದಿಂದ ನೋಡಿದ್ದೇನೆ. 40 ವರ್ಷದಿಂದ ಆಡಳಿತ ಪಕ್ಷದವರು ವಿರೋಧ ಪಕ್ಷದವ್ರನ್ನ ಭಾರಿ ಗೌರವಿಸೋದು ನೋಡಿದ್ದೇನೆ. ವಿರೋಧ ಪಕ್ಷ ಶಾಸಕರಿಗೂ ಸಹ ಅವರ ಗೌರವಕ್ಕೆ ಚ್ಯುತಿ ಆಗದ ಹಾಗೆ ಅವ್ರಿಗೆ ಓಟ್ ಹಾಕಿರುವ ಜನರನ್ನ ಕಾಪಾಡೋ ರೀತಿಯಲ್ಲಿ ಅವರು ಪ್ರತಿನಿಧಿಸುವ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವ್ರು ದುಡ್ಡು ಕೊಡ್ತಾ ಇದ್ದು ನೋಡಿದ್ದೇವೆ. ಗ್ರ್ಯಾಂಟ್ ಇದು ಗ್ರ್ಯಾಂಟ್ ಸರ್ಕಾರದ್ದು, ಪಕ್ಷದ್ದಲ್ಲ ಇದು. ಕಾಂಗ್ರೆಸ್ ಪಕ್ಷದ ಆಸ್ತಿ ಅಲ್ಲ ಇದು, ಇಲ್ಲ BJP JDS ಪಕ್ಷದ ಆಸ್ತಿ ಅಲ್ಲ ಇದು. ಇದು ಟ್ರೆಜರಿ 3,43,000 ಕೋಟಿ ಬಜೆಟ್ ಏನಿದೆ ಈ ರಾಜ್ಯ ಜನರದ್ದು, ಇದು ಸರಿಯಾಗಿ ಎಲ್ರಿಗೂ ಸಲ್ಲಬೇಕಾಗ್ತದೆ. ಹಾಗಾಗಿ JDSಗೂ ಪಾಲು ಕೊಡಬೇಕು, JDS MLAಗಳಿಗೂ ಗ್ರ್ಯಾಂಟ್ ಕೊಡಬೇಕು, BJP MLAಗಳಿಗೂ ಗ್ರ್ಯಾಂಟ್ ಕೊಡಬೇಕು, ಕಾಂಗ್ರೆಸ್ ಅವ್ರಿಗೂ ಗ್ರ್ಯಾಂಟ್ ಕೊಡಬೇಕು. ಇದರಲ್ಲಿ ತಾರತಮ್ಯ ಮಾಡಬಾರ್ದು. ಆದರೆ ದುರಂತ ಏನು, ಸಿದ್ದರಾಮಯ್ಯನವರು ಬಂದಾಗಿನಿಂದ ಈ ತಾರತಮ್ಯ ಧೋರಣೆ ಜಾಸ್ತಿ ಆಗಿದೆ. ಹಾಗಾಗಿ ಅಭಿವೃದ್ಧಿ ಬಹಳ ಕುಂಠಿತ ಆಗಿದೆ. ರಾಜಕಾರಣದಲ್ಲಿ ವೈಮನಸ್ಯಗಳು ಜಾಸ್ತಿ ಆಗಿದೆ, ವಿರೋಧಾಭಾಸಗಳು ಜಾಸ್ತಿ ಆಗಿದೆ. ಅದು ಎಲ್ಲೋ ಒಂದು ಕಡೆ ಜನಮಾನಸದಲ್ಲಿ ಒಂಥರ ವಿಷವನ್ನು ಬಿತ್ತುವ, ಬೀಜವನ್ನು ಬಿತ್ತುವ ಕೆಲಸ ಪ್ರಾರಂಭ ಆಗಿದೆ ಸಿದ್ದರಾಮಯ್ಯ.
ಸರ್, ಇನ್ನು ತ್ವರಿತಗತಿಯಲ್ಲಿ ಸ್ಥಳೀಯ ಚುನಾವಣೆಗಳು ಬರ್ತಾ ಇದೆ. ಪಟ್ಟಣ ಪಂಚಾಯಿತಿ, ಪುರಸಭೆಯದ್ದು, ಅಧ್ಯಕ್ಷರದ್ದು. ಆ ಒಂದು ಚುನಾವಣೆಯಲ್ಲಿ ಕೂಡ ಮೈತ್ರಿ ಪಕ್ಷ ಇದೇ ಥರ ಮುಂದುವರಿಯುತ್ತಾ ಹೇಗೆ?
100ಕ್ಕೆ 100 ಭಾಗ ತಮ್ಮ ಟಿವಿಗಳಲ್ಲಿ ಹೇಳಿದ್ದಾರೆ ಕುಮಾರಸ್ವಾಮಿಯವರು, ಈ ಮೈತ್ರಿ ಎಂದೆಂದಿಗೂ ಮುರಿದು ಬೀಳೋದಿಲ್ಲ, ಜೊತೆಗೆ ಹೋಗ್ತೇವೆ, ಮುಂದಿನ ಸರ್ಕಾರನೂ ಮೈತ್ರಿಯೊಂದಿಗೆ ಮಾಡ್ತೇವೆ, ಕೇಂದ್ರದಲ್ಲಿ NDA ಜೊತೆಗಿರ್ತೇವೆ, ಇಲ್ಲಿ NDA ಜೊತೆಗಿರ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾವು ಸ್ವಾಗತ ಮಾಡಿದ್ದೇವೆ, ಒಪ್ಕೊಂಡಿದ್ದೇವೆ, ನಮ್ಮೆಲ್ಲರ ಸಹಮತ ಇದೆ. JDS BJP ಜೊತೆಗೆ ಹೋದರೆ ಕಾಂಗ್ರೆಸ್ ಮುಂದಿನ ಚುನಾವಣೆಯಲ್ಲಿ 40 ಸೀಟ್ಗಿಂತ ದಾಟಕ್ಕೆ ಮುಂದೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ಈ ಮೈತ್ರಿ ಮುಂದುವರಿಬೇಕು ಅಂತ ಅವ್ರಿಗೂ ಆಸೆ ಇದೆ, ನಮಗೂ ಆಸೆ ಇದೆ. ಇದೊಂಥರ ಈ ಅರೇಂಜ್ಡ್ ಕಮ್ ಲವ್ ಮ್ಯಾರೇಜ್ ಇದ್ದಂಗೆ. ಹುಡುಗ ಹುಡುಗಿನ ಇಷ್ಟಪಟ್ಟಿದ್ದಾರೆ, ಅಪ್ಪ ಅಮ್ಮನೂ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಮೈತ್ರಿ ಮುಂದುವರಿಯುತ್ತೆ, ಮುಂದುವರಿಬೇಕು.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.